ನಿಮ್ಮ ಆಲೋಚನೆಗಳೇ ನಿಮ್ಮನ್ನು ರೂಪಿಸುತ್ತವೆ. ಆದ್ದರಿಂದ ನೀವು ಏನನ್ನು ಆಲೋಚನೆ ಮಾಡುತ್ತೀರಿ ಅದರ ಬಗ್ಗೆ ಗಮನವಿರಲಿ, ಎಚ್ಚರವಿರಲಿ ಅಂತ ಹೇಳಿದಂಥ ಸ್ವಾಮಿ ವಿವೇಕಾನಂದರ ವಾಕ್ಯಗಳನ್ನು ನನ್ನ ಮನದಾಳದಲ್ಲಿ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾಮಿ ವಿವೇಕಾನಂದರ ಹಾಗೂ ಯುವಕರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಈ ಈ ದಿನದಂದು ನಾವು ಜನವರಿ ಹನ್ನೆರಡರಂದು ಇಡೀ ನಮ್ಮ ಭಾರತ ದೇಶವೇ ಯುವಕರ ದಿನವೆಂದು ಆಚರಿಸುತ್ತೇವೆ. ಅಲ್ಲದೆ ನಮ್ಮ ಒಂದು ಭಾರತ ದೇಶ ಒಂದೇ ಆಚರಿಸುವುದಲ್ಲದೆ ಇಡೀ ಒಂದು ವಿಶ್ವವೇ ಅವರ ಒಂದು ದಿನವನ್ನು ಆಚರಿಸ್ತಾ ಇದೆ. ಅದು ನಾವು ಹೆಮ್ಮೆ ಪಡುವಂಥ ದಿನವಾಗಿದೆ. ಅಲ್ಲದೆ ಈ ಒಂದು ಈ ಒಂದು ಸನ್ಯಾಸಿ, ಒಂದು ಯೋಧ ಸನ್ಯಾಸಿಯನ್ನ ನಾವು ಏಕೆ ಫಾಲೋ ಮಾಡಬೇಕು, ಏಕೆ ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಬೇಕು ಅನ್ನೋದು ಈ ಒಂದು ದಿನಾಚರಣೆಯ ಮುಖ್ಯ ಉದ್ದೇಶ. ಈ ಒಂದು ಸನ್ಯಾಸಿಯನ್ನ ಫಾಲೋ ಮಾಡೋದ್ರಿಂದ ನಮ್ಮನ್ನು ಏನೈತಿ, ಅದರ ಒಂದು ಒಂದು ಪ್ರಯೋಜನ ಏನೈತಿ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಅಲ್ಲದೆ ಇವರ ಒಂದು ಬಾಲ್ಯ ಜೀವನ ಯಾವ ರೀತಿ ಇತ್ತು, ಇವರ ಒಂದು ಯಾವ ರೀತಿ ಮುಂದೆ ನಡೆದುಕೊಂಡು ಬಂದ್ರು ಅನ್ನೋದನ್ನ ನಾವೊಂದು ಒಂದೆರಡು ವಾಕ್ಯಗಳಲ್ಲಿ ನಿಮ್ಮ ಮುಂದೆ ವ್ಯಕ್ತ ವ್ಯಕ್ತ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇವರ ಒಂದು ಸ ವಿವೇಕಾನಂದರ ಒಂದು ಮೂಲ ಹೆಸರು ಅಂದ್ರ ಮೊದಲಿಗೆ ಇದ್ದಂಥ ಹೆಸರು ನರೇಂದ್ರನಾಥ ದತ್ತ. ಇವರು ಹದಿನೆಂಟುನೂರ ಅರವತ್ತೊಂಬತ್ತು ಹದಿನೆಂಟುನೂರ ಅರವತ್ಮೂರು ಜನವರಿ ಹನ್ನೆರಡರಂದು ಪಶ್ಚಿಮ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಆ ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿಯ ಆರನೇ ಪುತ್ರನಾಗಿ ಜನನವನ್ನ ಹೊಂದ್ತಾರೆ. ಇವರ ಒಂದು ತಂದೆ ವಿಶ್ವನಾಥ ದತ್ತ, ಇವರ ಒಂದು ಇವರು ಏನಾಗಿರ್ತಾರೆ, ಪ್ರಸಿದ್ಧ ಒಂದು ವಕೀಲ ವೃತ್ತಿಯನ್ನ ಹೊಂದಿರ್ತಾರೆ. ಅಲ್ಲದೆ ತಾಯಿ ಭುವನೇಶ್ವರಿ ದೇವಿ, ಈ ಒಂದು ತಾಯಿ ಏನಾಗಿರ್ತಾರೆ ಅಂದ್ರೆ ಒಂದು ಬಹಳ ಒಂದು ಅಪಾರವಾದಂತ ಭಕ್ತಿಯನ್ನ ಹೊಂದಿರ್ತಾರೆ ತಾಯಿ ಭುವನೇಶ್ವರಿ ದೇವಿ. ಇವರ ಒಂದು ಭಕ್ತಿ ಆಗಿರ್ಬೋದು, ಎಲ್ಲ ಒಂದು ಇವರ ಒಂದು ಭಕ್ತಿ ಯಾರ ಮೇಲೆ ಬೀಳುತ್ತದೆ ಅಂದ್ರೆ ನರೇಂದ್ರ ನರೇಂದ್ರನಾಥ ದಾತನ ಮೇಲೆ ಬೀಳುತ್ತೆ. ಅವರಿಗೆ ಒಂದು ಒಳ್ಳೆ ಒಳ್ಳೆ ಕತೆಗಳನ್ನ ಹೇಳೋದಾಗಿರ್ಬೋದು, ಆ ರೀತಿ ಕತೆಗಳನ್ನಾಗಿ ಹೇಳುವುದು, ಅಲ್ಲದೆ ಮಹಾಕಾವ್ಯಗಳಾದಂಥ ರಾಮಾಯಣ ಮಹಾಭಾರತದ ಬಗ್ಗೆ ತಿಳಿಸುವುದು, ಹೀಗೆ ಇವೆಲ್ಲವನ್ನ ಅವರ ಒಂದು ಬಾಲ್ಯದಲ್ಲಿ ಅವರನ್ನ ಮೈಗೂಡಿಸ್ಕೊಳ್ತಾ ಇರ್ತಾ ಇದ್ರು ಅವರ ಒಂದು ತಾಯಿಯ ಆದರ್ಶಗಳನ್ನ. ಹೀಗೆ ಇವರು ಮುಂದೆ ಇವರು ಹಿಂಗೆ ಮುಂದೆ ಬೆಳೀತಾ ಒಂದು ದಿನ ಏನಾಗ್ತದೆ ಅಂದ್ರೆ ಒಂದು ಒಂದಿನ ಹೀಗೆ ಎಲ್ಲ ಗೆಳೆಯರು ಹೋಗ್ತಾ ಇರ್ತಾರೆ, ಒಂದು ರಸ್ತೆಯ ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ. ಹೋಗುವಾಗ ಏನಾಗ್ತದೆ ಅಂದ್ರೆ ಮಂಗಗಳಿರ್ತವೆ. ಮಂಗಗಳು ಅವರನ್ನ ಬೆನ್ ತಿಕ್ತಾ ಬೆನ್ ತಿಕ್ತಿರ್ತಾವ. ಅದನ್ನ ಭಯ ಪಡ್ಕೊಂಡಂತ ನರೇಂದ್ರನಾಥ ದತ್ತ ಬೆ ಓಡ್ತಾ ಓಡ್ತಾ ಓಡ್ತಾರೆ ಭಯಪಟ್ಟು. ಹೀಗೆ ಒಂದು ಓಡ್ತಾ ಇರುವಾಗ ಒಬ್ಬ ವ್ಯಕ್ತಿ ಸಿಗ್ತಾನೆ ಹಾದಿಯಲ್ಲಿ. ಯಾಕೋ ಓಡ್ತಾ ಇದೀಯ? ನಾನು ಇಲ್ಲ, ಈ ತರ ಮಂಗಗಳನ್ನ ನಾನು ಬೆನ್ ತಿಕ್ತಾವಿದೆ, ಅದಕ್ಕೆ ಭಯ ಆಗಿ ಓಡ್ತಾ ಇದ್ದೀನಿ. ನೀನು ಭಯವನ್ನ ನೋಡಿ ಓಡಬೇಡ, ಆ ಭಯವನ್ನ ಎದುರಿಸಿ ನಿಲ್ಲು, ಅದ್ರ ಆ ಒಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಧೈರ್ಯದಿಂದ ನೋಡು, ತಾನಾಗೆ ಹೋಗ್ತಾವ ಅಂತ ಕಿಸರಿ ಹೇಳಿದಾಗ ಅವ್ರ ವಿರುದ್ಧವಾಗಿ ನಿಂತು, ಆ ಮಂಗಗಳ ವಿರುದ್ಧವಾಗಿ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ. ಆವಾಗ ತಾನೇ ತನ್ನಿಂದ ತಾನೇ ಮಂಗಗಳೆಲ್ಲ ವಾಪಸ್ಸಾಗಿ ಹೋಗ್ತವೆ. ಅಂದ್ರೆ ಅವಾಗ ಒಂದು ಸಂದೇಶವನ್ನ ಕೊಡ್ತಾರೆ, ನೀನು ಭಯವನ್ನ ನೋಡಿ ಬೆನ್ನಟ್ಟಬೇಡ, ಇದು ಮನುಷ್ಯರ ಗುಣವಾಗಬಾರ್ದಂತ ಅವಾಗೆ ಇಡೀ ಪಾಶ್ಚಿಮಾತ್ಯಕ್ಕೆ ತಿಳಿಸ್ತಾರಲ್ಲ ಸ್ವಾಮಿ ಸ್ವಾಮಿ ವಿವೇಕಾನಂದರು. ಅದು ಅಂತ ಅದು ಅಂತ ವ್ಯಕ್ತಿ ನಮ್ಮ ಒಂದು ದೇಶದಲ್ಲಿ ಹುಟ್ಟಿದನಲ್ಲ, ಅದು ಅಂತ ನಮ್ಮ ಹೆಮ್ಮೆ. ಅಲ್ಲದೆ ಇವರ ಒಂದು ಧೈರ್ಯ, ಇವರ ಒಂದು ಸಾಹಸ ಯಾವ ರೀತಿ ಇತ್ತು, ಅಲ್ಲದೆ ಇವರ ಒಂದು ಒಂದು ಇವರಲ್ಲಿ ಇರುವಂತ ಗುಣ ಏನಂದ್ರೆ, ಯಾವುದೇ ಒಂದು ಆದ್ರೆ ಯಾವುದೇ ಒಂದು ವ್ಯಕ್ತಿ ಒಂದು ವಿಷಯವನ್ನ ಹೇಳಿದಾನಂದ್ರೆ ಅದನ್ನ ಅರಿತುಕೊಂಡು ಅದನ್ನ ಮೊದಲೇ ಪ್ರಯೋಗವನ್ನ ಮಾಡಿ ಅವರು ಹಿಂದ್ಗಡೆ ಮೈಗೂಡಿಸ್ಕೊಳ್ತಾ ಇದ್ರು. ಒಂದಿನ ಏನಾಯ್ತಂದ್ರೆ ಫ್ರೆಂಡ್ಸ್ಗಳು ಒಂದು ಹಣ್ಣಿನ ಗಿಡಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋಗಿ ಎಲ್ಲ ದಿನಾಲು ಕಾಯಿ ಆ ಹಣ್ಣುಗಳನ್ನ ಕೀಳ್ತಾ ಇರ್ತಾರೆ. ಒಂದು ದಿನ ಏನಾಯ್ತು, ಮಾಲೀಕ ಬರ್ತಾನೆ. ಮಾಲೀಕ ಬಂದು ಹೇಳ್ತಾನೆ, ಏ ಇಲ್ಲಿ ಒಂದು ಗಿಡದಲ್ಲಿ ದೆವ್ವ ಇದೆ, ಇಲ್ಲಿ ದೆವ್ವ ಇದೆ, ಇಲ್ಲಿ ಯಾರು ಬರ್ಕೂಡ್ದು ಅಂತ ಕಿಸ್ರೆ ಭಯವನ್ನ ಹಾಕಿ ಬಿಡ್ತಾನೆ. ಅವರಲ್ಲಿ ಒಂದು ಆ ಭಯದ ವಿಷ ಬೀಜವನ್ನ ಬಿತ್ತು ಬಿಡ್ತಾನೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ, ತಾರ ಒಂದು ನರೇಂದ್ರನಾಥ ದತ್ತನ ಒಂದು ಸಹಪಾಠಿಗಳೇನ್ ಇರ್ತಾರಲ್ಲ ಗೆಳೆಯರು, ಅವರೆಲ್ಲ ಭಯಭೀತರಾಗಿ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದ್ರೆ ಸ್ವಾಮಿ ಇದು ವಿವೇಕಾನಂದರು ಏನ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಇವ್ರು ಹೇಳಿದ್ರು ಇಲ್ಲಿ ದೆವ್ವ ಇದೆ ಅಂತ, ಆದ್ರೆ ನಾ ಅದು ದೆವ್ವವನ್ನು ನೋಡ್ಬೇಕಲ್ಲ, ಅದನ್ನು ಯಾವ ರೀತಿ ಐತಲ್ಲ ಅಂತ ಕಿಸ್ರೆ ನೋಡ್ಬೇಕಂತ ಕಿಸ್ರೆ ಮರದಲ್ಲೇ ಕೂತ್ಕೋತಾರೆ. ನೋಡ್ತಾರೆ, ಬಹಳ ಹೊತ್ತು ಆಗ್ತದೆ, ಆದ್ರೆ ದೆವ್ವ ಬರುದೇ ಇಲ್ಲ. ಅಂದ್ರೆ ಹಿಂದ್ಗಡೆ ಮಾಲೀಕ ಬರ್ತಾನೆ. ಮಾಲೀಕ ಬಂದ್ ಬಳಕ ನೋಡ್ತಾನೆ, ಏನೋ ನೀನು ಇಷ್ಟು ನಿನ್ನ ಫ್ರೆಂಡ್ಸರಿಗೆಲ್ಲ ಹೇಳ್ದ, ಅವ್ರು ಭಯ ಬಿದ್ದು ಓಡೋದ್ರು, ಆದ್ರೆ ನೀ ಯಾಕೆ ಓಡ್ಲಿಲ್ಲ ಅಂತ ಕಿಸ್ರೆ ಹೇಳ್ತಾರೆ. ಅವಾಗ ಹೇಳ್ತಾನೆ, ಇಲ್ಲ ನೀವೇನ್ ಹೇಳಿದ್ರಲ್ಲ ದೆವ್ವ ಇದೆ ಅಂತ, ಅದನ್ನ ನಾನು ನೋಡ್ಬೇಕು, ನಾನು ನೋಡೇ ಇಲ್ಲಿಂದ ಮುಂದೆ ಹೋಗ್ತೀನಿ ಅಂತ ಹೇಳ್ದಕರಾಗ ಮಾಲೀಕ ಆ, ಆಶ್ಚರ್ಯ ಆಗ್ತಾನೆ. ಇಲ್ಲ, ಇಂಥ ಒಂದು ಸಣ್ಣ ಪುಟ್ಟ ಒಂದು ಹುಡುಗ ಇಷ್ಟು ಧೈರ್ಯಶಾಲಿ ಇದಾನಲ್ಲ, ಇಷ್ಟು ಒಂದು ಹುಮ್ಮಸ್ಸಿನಿಂದ ಇದಾನಲ್ಲ ಅಂತ ಗಾಬರಿ ಹಾಕಿಸಿರೆ ಗಾಬರಿ ಆಗ್ತಾರೆ. ಅಂದ್ರ ಅವಾಗ ತಿಳ್ಕೊಬೇಕು, ಸಾ ನರೇಂದ್ರನಾಥ ದತ್ತ ಒಂದು ಬಾಲಕ ನಿರವಾಗಿ ಎಷ್ಟೊಂದು ಧೈರ್ಯಶಾಲಿ ಇದ್ದಾರೆ ಅಂತ ಅಲ್ಲ. ಮತ್ತ ಅಲ್ಲದೆ ಇನ್ನೊಂದು ಕಥೆಯನ್ನು ಹೇಳ್ಬೇಕಾಗಂದ್ರೆ, ಒಂದು ಕೊಳದಲ್ಲಿ ಎಲ್ಲ ಗೆಳೆಯರು ಒಂದು ತುಂಟ ತುಂಟರಾಗಿರ್ತಾರೆ. ಮೊಟ್ಟೆಗಳನ್ನ ಯಾವುದು ಕೆರೆಯಲ್ಲಿ ಬಿಡ್ತಾರೆ. ಅವನು ಮೊಟ್ಟೆಗಳನ್ನ ಕೆರೆಯಲ್ಲಿ ಬಿಟ್ಕಿಸ್ರಿ ಅದರ ಒಂದು ಕಲ್ಲನ್ನು ಹೊಡಿಬೇಕಾಗಿರ್ತದೆ, ಮೊಟ್ಟೆಗಳನ್ನ ಹೊಡೆದಾಕ್ಬೇಕಾಗಿರ್ತದೆ. ಅದಕ್ಕೋಸ್ಕರ ಎಲ್ಲ ಗೆಳೆಯರು ಅದಕ್ಕೋಸ್ಕರ ಎಲ್ಲ ಗೆಳೆಯರು ಅದರ ಒಂದು ಮೊಟ್ಟೆಯನ್ನ ಹೊಡಿತಾರೆ. ಆದ್ರೆ ಯಾವುದೋ ಒಂದು ಸರಿಯಾಗಿ ಗುರಿಯನ್ನ ಬೀಳೋದಿಲ್ಲ. ಆದ್ರೆ ಎಲ್ಲ ಆದ ನಂತರ ನರೇಂದ್ರನಾಥ ದತ್ತ ಬರ್ತಾರೆ. ಇಲ್ಲ, ನಾನು ಒಂದಿನ ಒಂದ್ ಒಂದ್ಸಲ ಟ್ರೈ ಮಾಡ್ತೀನಿ ಅಂತ ಕಿಸ್ರೆ ಕಲ್ಲನ್ನ ತಗೊಂಡು ಪ್ರತಿಯೊಂದು ಮೊಟ್ಟೆ ಕೂಡ ಗುರಿ ಇಟ್ಟು ಹೊಡಿತಾರೆ. ಅವಾಗ ಗೆಳೆಯರೆಲ್ಲ ಆಶ್ಚರ್ಯ ಆಗ್ತದೆ, ಏಯ್ ನರೇಂದ್ರ ಏನೋ ನೀನು, ನಾವು ಅಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಒಳ್ಳಿಕ್ಕಾಗ್ಲಿ, ನೀ ಯಾವ ರೀತಿ ಓಡದಿ ಅಂತ ಕಿಸ್ರೆ ಹೇಳ್ತಾರ. ಅವಾಗ ವಿವೇಕಾನಂದರ ಹೇಳ್ತಾರೆ, ಅದು ನಾವು ತಲೆಯಲ್ಲಿ ಇಟ್ಕೋಬೇಕು. ಹೇಳ್ತಾರೆ, ನಾವು ಯಾವ ಒಂದು ಕೆಲಸವನ್ನ ಮಾಡ್ತೀವಲ್ಲ ಆ ಒಂದು ಕೆಲಸ ನಮ್ಮಲ್ಲಿ ಮೊದಲೇ ಆ ಗುರಿ ಏನಾಗಿರ್ಬೇಕು, ನಿರ್ಧಾರವಾಗಿರ್ಬೇಕು. ಆಗ ಮಾತ್ರನೇ ನಾವು ಅದನ್ನ ಸಾಧಲಿಕ್ಕೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದಂತ ಹೇಳ್ತಾರೆ. ಅಲ್ಲದೆ ಹೀಗೆ ಒಂದಿನ ಅಕಾಲಿಕವಾಗಿ ಅವರ ಒಂದು ವಿಶ್ವನಾಥ ದತ್ತರ ಒಂದು ಅಕಾಲಿಕವಾದಂತ ಮರಣನ ಹೊಂದ್ತಾರೆ. ಮರಣ ಹೊಂದಿದ ನಂತರ ಸಾಲ ಕೊಟ್ಟವರೆಲ್ಲ ಮನೆ ಮುಂದೆ ಕಿರಿಕಿರಿ ಮಾಡ್ತಾರೆ. ಎಲ್ಲ ಒಂದು ಬಡತನ ಪರಿಸ್ಥಿತಿ ಅವರಲ್ಲಿ ಹೋಗಿ ಬಿಡ್ತದೆ. ಎಲ್ಲ ಒಂದು ಮನೆಯ ಜವಾಬ್ದಾರಿ ಅವರ ತಂದೆ ಅವರ ಒಂದು ಅವನ ಮೇಲೆ ಬಂದು ಬಿಟ್ಟಿರ್ತದೆ. ಅದಕ್ಕೋಸ್ಕರ ಎಲ್ಲ ಅಲ್ಲಾಡ್ತಿರ್ತಾರೆ. ಯಾವ್ದೇ ಒಂದು ಕೆಲಸವನ್ನು ಹುಡುಕ್ಬೇಕು ಅಂತ ಕಿಸರೆ ಅಲ್ಲಾಡೋ ಒಂದು ಉಪನಿಷತ್ತಿನ ಒಂದು ಅಧ್ಯಯನ ಮಾಡ್ಲಿಕ್ಕೆ ಅವರಿಗೆ ಒಂದು ಕೆಲಸವನ್ನು ಸಿಗ್ತದೆ. ಅಲ್ಲದೆ ಅವರಿಗೆ ಇನ್ನೊಂದು ವಿಚಾರವನ್ನ ಕಾಡ್ತಿರ್ತದೆ. ಎಲ್ಲರೂ ಹೇಳ್ತಾರೆ ದೇವ್ರಿದಾನೆ ದೇವ್ರಿದಾನೆ ಅಂತ ಕಿಸರಿ. ಆದ್ರೆ ಆ ದೇವರನ್ನ ನೋಡ್ಬೇಕಲ್ಲ ನಾನು ಅಂತ ಕಿಸಿರೆ ಹೇಳ್ದಾಕಿಸ್ಕರ ಎಲ್ಲರನ್ನ ಕೇಳ್ತಾ ಇರ್ತಾರೆ. ಹೋಗುವಾಗೆಲ್ಲ ದಾರಿ ಹೋಕರನ್ನ ನಿಂದ್ರಿಸಿ, ಓ ನೀವು ದೇವರನ್ನ ನೋಡಿದಿರಾ ಅಂತ ಕಿಸರಿ ಕೇಳ್ತಾರೆ. ಆದ್ರೆ ಅವ್ರು ಇಲ್ಲ, ನಾ ದೇವರನ್ನ ನೋಡಿದಿಲ್ಲ. ಎಲ್ಲ ಒಂದು ಅವ್ರು ಕೇಳಿದಂತ ಪ್ರಶ್ನೆಗೆ ನೆಗೆಟಿವ್ ಪಾಯಿಂಟ್ಸ್ ಗಳೇ ಬರ್ತಿರ್ತಾವೆ. ಹೀಗೆ ಒಂದಿನ ಒಬ್ಬರನ್ನ ಕೇಳಿದಾಗ, ಇಲ್ಲ ನಿನಗೆ ಒಂದು ಏನು ಉತ್ತರವನ್ನ ಬೇಕಲ್ಲ, ಉತ್ತರವನ್ನ ಹಿಂಗೆ ಒಬ್ಬ ರಾಮಕೃಷ್ಣ ಪರಮಹಂಸರಿದ್ದಾರೆ, ಅವ್ರ ಹತ್ರ ನೀನು ಹೋಗಿ ಕೇಳು, ನಿನಗೆ ಆ ಉತ್ತರವನ್ನ ಸಿಗ್ತೈತಿ ಅಂತ ಹೇಳ್ತಾರೆ. ಹೋಗ್ತಾರೆ ಹೋಗ್ತಾರೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಎಲ್ಲ ಕೇಳಿದಂತ ಸೇಮ್ ಕ್ವಶನ್ ಅನ್ನ ಕೇಳ್ತಾರೆ. ನೀವು ದೇವರನ್ನ ನೋಡಿದಿರಾ ಅಂತ ಕಿಸರೆ ಕೇಳ್ತಾರೆ. ಆಗ ಏನ್ ಹೇಳ್ತಾರೆ, ರಾಮಕೃಷ್ಣರು ಯಾವುದೇ ಒಂದು ವಿಷಯವನ್ನೇ ಹೇಳದೆ ನೀ ಬಂದ್ಯಾ ಈಗ ಬಂದ್ಯಾ ಅಂತ ಕೇಳ್ತಾರೆ. ಏನ್ ಮಾಡ್ತಾರೆ, ತನ್ನ ಒಂದು ಕಾಲನ್ನ ಅವರ ಒಂದು ಎದೆಯ ಮೇಲೆ ಇಟ್ಟುಕೊಂಡು, ಎದೆಯ ಮೇಲೆ ಇಡ್ತಾರೆ. ಯಾರು? ಈ ವಿವೇಕಾನಂದರ ಎದೆಯ ಮೇಲೆ ಇಟ್ಟು ಕಿಸಿರೆ ಇಟ್ಟ ತಕ್ಷಣ ಅವರಲ್ಲಿ ಬರುವಂತ ಒಂದು ಎಲ್ಲ ಒಂದು ವಿಚಾರಧಾರೆಗಳೆಲ್ಲ ಒಂದು ಮರ್ತು ಹೋಗ್ಲಿಕ್ಕೆ ಪ್ರಾರಂಭವಾಗ್ತಿದೆ. ನನ್ನನ್ನ ಬಿಡಿ, ನನ್ನನ್ನ ಬಿಡಿ ಅಂತ ಆ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ದಾರೆ. ನಿನಗೆ ಇಷ್ಟೇ, ಇವತ್ತಿಗೆ ಇಷ್ಟು ಸಾಕು, ಮತ್ತೆ ನಿನ್ನನ್ನ ಮುಂದೆ ನೋಡ್ಕೋತೀನಿ ಅಂತ ಹೇಳ್ಕಿಸಿರೆ ಹೋಗ್ತಾರೆ. ಹೋಗೋಣ ಎಲ್ಲ ಒಂದು ಆ ದೇಶವನ್ನ ಸುತ್ತಾರೆ. ದೇಶವನ್ನ ಸುತ್ತಿ ಸುತ್ತಿ ಕೊನೆಗೆ ಕನ್ಯಾಕುಮಾರಿಯ ಕನ್ಯಾಕುಮಾರಿವರೆಗೆ ಹೋಗ್ತಾರೆ, ಪರ್ಯಟನೆ ಮಾಡ್ತಾರೆ. ಅಲ್ಲದೆ ಅವರ ಒಂದು ಗುರುಜಿ, ಅವರ ಒಂದು ಗುರುಗಳಿಗೆ ಕ್ಯಾನ್ಸರ್ ಅನ್ನ ಕ್ಯಾನ್ಸರ್ ಉಂಟಾಗ್ತೈತಿ. ಆ ಒಂದು ಕ್ಯಾನ್ಸರ್ ಉಂಟಾಗಿದ್ರಿಂದ ಎಲ್ಲ ಒಂದು ಅವರ ಶಿಷ್ಯರು ಕೂಡಿ ಅವರನ್ನ ಆರೈಕೆ ಮಾಡ್ತಿರ್ತಾರೆ. ಅವ್ರು ಯಾವ ರೀತಿ ಆರೈಕೆ ಮಾಡ್ತಾರೆ ಅಂದ್ರೆ ನಮಗೆ ನಿಮಗೆಲ್ಲ ಮಾಡಕ್ ಸಾಧ್ಯ ಆಗೋದಿಲ್ಲ. ಅವರಿಗೆ ಒಂದು ಗಂಜಿಯನ್ನ ಕುಡಿಸುವಾಗ ಆ ಗಂಜಿಯಿಂದ ಬಂದಂತ ಜೊಲ್ಲುವನ್ನ ಸಂಗ್ರಹಿಸಿಟ್ಟಿರ್ತಾರೆ. ಆದ್ರೆ ಉಳಿದ ಶಿಷ್ಯರು ಏನ್ ಮಾಡ್ತಿರ್ತಾರೆ, ಅವ್ರ ಹತ್ರ ಸನಿಹ ಬರ್ಲಿಕ್ಕೆ ಭಯ ಪಡ್ತಾರೆ. ಯಾಕೆ ಹೇಳು, ನಮಗೇನಾದ್ರೂ ಕ್ಯಾನ್ಸರ್ ಅನ್ನ ಬಂದ್ರೆ, ಅವರನ್ನ ಮುಟ್ಟಿದ್ರೆ ಕ್ಯಾನ್ಸರ್ ನಮಗ್ ಬರ್ತದ ಅನ್ಕಿಸ್ರಿ ಎಲ್ಲರೂ ಅಂಜಿ ಭಯ ಬೀಳ್ತಾರೆ. ಅವಾಗ ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ ಇದ್ರೆ ಅಂದ್ರೆ ವಿವೇಕಾನಂದರು ಆ ಜ್ವಲ್ಲನ್ನ ಕುಡಿದು ಬಿಡ್ತಾರೆ. ಗುರುಗಳ ಒಂದು ಬಿಟ್ಟಂತ ಜ್ವಲ್ಲನ್ನ ಕುಡಿದು ಪ್ರೂವ್ ಮಾಡ್ತಾರೆ. ಇಲ್ಲ ಏನು ಗುರುಗಳ ಸೇವೆಯನ್ನ ಮಾಡಿದ್ರೆ ಅದು ದೇವರ ಸೇವೆ ಆಗ್ತೈತಿ ಅಂತ ಕಿಸ್ರೆ ಅವಾಗೇ ಪ್ರೂವ್ ಮಾಡ್ತಾರೆ. ಅಂತ ಒಂದು ಸ್ವಾಮಿ ವಿವೇಕಾನಂದರು ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಬೇಕಾಗ್ತದ. ಹೀಗೆ ಒಂದು ಕನ್ಯಾಕುಮಾರಿಯಲ್ಲಿ ಹೋಗ್ತಾರೆ, ಒಂದು ಬಂಡೆ ಮೇಲೆ ಎದ್ದು ಹೋಗಿ ಏರಿ ಕುತ್ಕೊಂಡ್ ಕಿಸಿರೆ ಯೋಚನೆಗಳನ್ನು ಮಾಡ್ತಿರ್ತಾರೆ. ಅವರೊಂದು ಆಲೋಚನೆ ಬರ್ತಾ ಇರ್ತದೆ. ಯಾರು ರಾಮಕೃಷ್ಣರ ಒಂದು ಆಲೋಚನೆಗಳು ಬರ್ತಾ ಇರ್ತದೆ. ಏನಂದ್ರ, ನೀನು ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋಗ್ಬೇಕು, ನೀನು ಅಲ್ಲಿ ಹೋಗಿ ಹಿಂದೂ ಧರ್ಮದ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಹೋಗ್ಬೇಕು ಅಂತ ಕಿಸರೆ ಅವರೊಂದು ಆಲೋಚನೆ ಕಾಡ್ತಿರ್ತದೆ. ಅದಕ್ಕೋಸ್ಕರ ಅವರು ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ವಿಶ್ವ ಧರ್ಮ ಚಿಕಾಗೋ ಸಮ್ಮೇಳನಕ್ಕೆ ಹೋಗ್ತಾರೆ. ಆದ್ರೆ ಏನು ಅಲ್ಲಿ ಇನ್ನೂ ಒಂದು ಅದಕ್ಕೆ ಮೂರು ತಿಂಗಳುಗಳು ಬಾಕಿ ಇರ್ತದೆ ಅದು ಒಂದು ಸಮ್ಮೇಳನ ನಡಲಿಕ್ಕೆ. ಆದ್ರೆ ಒಂದು ಚಿಕಾಗೋ ಅಂದ್ರೆ ಒಂದು ಅದೊಂದು ದುಬಾರಿ ಸಿಟಿ. ಅಲ್ಲಿ ಯಾವುದೇ ಒಂದು ವಸ್ತುಗಳನ್ನ ಕೊಳ್ಬೇಕಂದ್ರ ಅಲ್ಲಿ ಒಂದು ಪ್ರತಿಯೊಂದು ವಸ್ತುಗಳು ಕೂಡ ದುಬಾರಿ ಆಗ್ತಿರ್ತದೆ. ಆದ್ರೆ ಸ್ವಾಮಿ ವಿವೇಕಾನಂದರ ಬಳಿ ಇರೋದು ಕಡಿಮೆ ದುಡ್ಡು. ಅದಕ್ಕೋಸ್ಕರ ಅವರು ಅಲ್ಲಿ ಇಲ್ಲಿ ಸುತ್ತಾ ಇರ್ತಾರೆ, ಇದು ಮಾಡ್ತಿರ್ತಾರೆ. ಆದ್ರೆ ಲಾಸ್ಟಿಗೆ ಏನಾಗ್ತಾರೆ, ಕ್ಯಾಥರಿನ್ ಎಂಬ ಒಬ್ಬ ಮಹಿಳೆ ಪರಿಚಯ ಆಗ್ತಿರ್ತಾರೆ. ಪಕ್ಕದ ಊರಿಗೆ ಹೋಗೋ ಟೈಮ್ಯಾಗ ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡಾಗ ಹೇಳ್ತಾರೆ, ನೀವು ಎಲ್ಲಿ, ನೀವು ಭಾರತದವರ ಅಂತ ಕೇಳಿದಾಗ, ಹೌದ್ ನಾ ಭಾರತದವ, ಹೀಗೆ ಬಂದಿದ್ದೀನಿ, ಆದ್ರೆ ನನ್ನ ಹತ್ರ ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಿನ್ಗೆ ಯಾರಾದ್ರೂ ಪರಿಚಯ ಇದ್ದಾರಾ ಅಂತ ಕಿಸರೆ ಕೇಳ್ತಾರೆ. ಹಾ, ನನ್ನ ಪರಿಚಯ ಇದ್ದಾರೆ ಅಂತ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ. ಆದ್ರೆ ಯಾರು ಪರಿಚಯ ಇದ್ದಾರೆ ಅಂತ ಕೇಳಿದ್ರೆ, ನೀವೇ ಅಲ್ಲ, ನನಗೆ ಇನ್ನೇಗೆ ಪರಿಚಯ ಆದವರು ನೀವೇ, ನೀವೇ ನನಗೆ ಎಲ್ಲಿ ದಾರಿ ತೋರಿಸ್ಬೇಕು ಅಂತ ಕಿಸರೆ ಸ್ವಾಮಿ ವಿವೇಕಾನಂದ್ರ ಕೇಳಿದಾಗ ಆಯ್ತು ಅಂತ ಕಿಸರೆ ಆ ಒಂದು ಕ್ಯಾಥರಿನ್ ಮಹಿಳೆ ತಮ್ಮ ಮನೆ ಕರ್ಕೊಂಡು ಹೋಗ್ತಾರೆ. ಒಂದ್ ಸ್ವಲ್ಪ ದಿನ ಅಲ್ಲೇ ತಂಗುತ್ತಾರೆ. ಅಲ್ಲದೆ ಸ್ವಲ್ಪ ದಿನದ ನಂತರ ಒಬ್ಬರು ಪ್ರೊಫೆಸ್ ಒಂದು ಯಾವ್ದು ವಿಶ್ವವಿದ್ಯಾಲಯದ ಒಂದು ಕುಲಪತಿಗಳೊಂದು ಪರಿಚಯ ಆಗ್ತದೆ. ಅವರು ಬಂದು ಒಂದು ಎರಡು ಮೂರು ದಿನಗಳ ಅವರ ಒಂದಿಗೆ ಚರ್ಚೆಯನ್ನು ಆಗ್ತದೆ. ಆದ ನಂತರ ಪ್ರೊಫೆ ಅವರು ಕುಲಪತಿಗಳು ಕೇಳ್ತಾರೆ, ನೀವು ಯಾಕೆ ಈ ಸದ ಚಿಕಾಗೋ ಧರ್ಮ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಪರವಾಗಿ ನೀವು ಯಾಕೆ ಭಾಗಿಯಾಗಬಾರ್ದು ಅಂತ ಕೇಳ್ತಾರೆ. ನಾನು ಬಂದಿರೋದೇ ಅದಕ್ಕೋಸ್ಕರ, ಆದ್ರೆ ನನಗೆ ಯಾವುದೇ ಪರಿಚಯ ಪತ್ರ ಯಾರು ಕೊಟ್ಟಿಲ್ಲ ಅಂತ ಕಿಸರೆ ಹೇಳಿದಾಗ, ಆಯ್ತು ನಾನು ನಿಮಗೆ ಪರಿಚಯವನ್ನ ಪತ್ರವನ್ನ ಕೊಡುತ್ತೇನೆ, ನೀವು ಭಾಗಿಸಗತ್ತೀರಾ ಅಂತ ಹೇಳ್ತಾರೆ. ಅವಾಗ ಅವರು ಪರಿಚಯ ಪತ್ರವನ್ನ ಬರೆದು ಕೊಡ್ತಾರೆ. ಆ ಪರಿಚಯ ಪತ್ರದಲ್ಲಿ ಮೊದಲೇ ಲೈನ್ ಬರೆದಿರ್ತಾರೆ, ಸ್ವಾಮಿ ವಿವೇಕಾನಂದರಿಗೆ ಪರಿಚಯ ಪತ್ರ ಕೇಳುವುದು ಒಂದೇ, ಆ ಇಡೀ ಜಗತ್ತನ್ನೇ ಬೆಳಗುವ ಸೂರ್ಯನು ನೀ ಏಕೆ ಬೆಳಗ್ತೀಯ ಅಂತ ಕೇಳುವುದು ಒಂದೇ ಅಂತ ಒಂದು ಹೈಲೈಟ್ ಅನ್ನ ಬರೆದು ಬಿಟ್ಟಿರ್ತಾರೆ. ಅಷ್ಟರ ಮೇಲೆ ತಿಳ್ಕೊಬೇಕು ಎಷ್ಟೊಂದು ಸ್ವಾಮಿ ವಿವೇಕಾನಂದರ ಅವರ ಒಂದು ಆ ಚಿಂತನೆಗಳು ಯಾವ ರೀತಿ ಒಬ್ಬ ವ್ಯಕ್ತಿಯ ಬಳಿ ಬಿತ್ತುತ್ತಾ ಬಿತ್ತುತ್ತಾರೆ ಅಂತ ಕಿಸಿರೆ ನಾವು ಅರ್ಥ ಮಾಡ್ಕೋಬೇಕು. ಸಮೀಪ ಬರ್ತದೆ ಸೆಪ್ಟೆಂಬರ್ ಹನ್ನೊಂದು ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾದ ನಂತರ ಎಲ್ಲರೂ ಏನ್ ಮಾಡ್ತಾರೆ, ಅವರ ಒಂದು ಸನ್ಯಾಸಿ ಅವರ ಒಂದು ಕಾವಿ ಬಟ್ಟೆಯನ್ನು ನೋಡಿ ಈ ವ್ಯಕ್ತಿ ಏನ್ ಮಾತಾಡ್ತಾನೆ ಇಲ್ಲಿ ಅಂತ ಕಿಸಿರೆ ಅವರನ್ನ ಲಾಸ್ಟಿಗೆ ಲಾಸ್ಟಿಗೆ ಬಿಡ್ಕೋತ ಹೋಗ್ತಾರೆ. ಕೊನೆಯದಾಗಿ ಬಿಡ್ತಾರೆ. ಲಾಸ್ಟಿಗೆ ಬಿಟ್ಟಾಗ ಎಲ್ಲವರೊಂದು ಏನ್ ಧರ್ಮದ ಗ್ರಂಥಗಳೇನಿರ್ತಾವ, ಹಿಂದೂ ಧರ್ಮದ ಗ್ರಂಥವನ್ನ ಕೆಳಗೆ ಇಟ್ಟು ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಇದೇ ರೀತಿ ಅವರ ಧರ್ಮದ ಗ್ರಂಥಗಳನ್ನ ಮೇಲೆ ಇಟ್ಕೋತಾ ಹೋಗ್ತಾರೆ. ಹೋಗಿದ ನಂತರ ಲಾಸ್ಟಿಗೆ ಕೊನೆಯದಾಗಿ ಬರ್ತದೆ. ಬಂದಾಕರಾಗ ಒಂದೇ ಒಂದು ಮಾತು ಹೇಳ್ತಾರೆ ಫಸ್ಟಿಗೆ ಸ್ವಾಮಿ ವಿವೇಕಾನಂದರು, ನೀವೇ ನನ್ನ ಗ್ರಂಥವನ್ನ, ಹಿಂದೂ ಧರ್ಮದ ಗ್ರಂಥವನ್ನ ನೀವು ಕೆಳಗಡೆ ಇಟ್ಟಿರಲ್ಲ ಭಗವದ್ಗೀತೆ, ಯೋಚನೆ ಮಾಡಿ, ಭಗವದ್ಗೀತೆ ತಳಗಿದೆ ಅಂತ ಇಡೀ ಎಲ್ಲ ನಿಮ್ಮ ಗ್ರಂಥಗಳ ಮೇಲೆ ನಿಂತುಕೊಂಡಿದ್ದೇವೆ, ಅದು ನನ್ನ ಬ ಹಿಂದೂ ಧರ್ಮದ ಭಗವದ್ಗೀತೆಯ ತಾಕತ್ತು ಅಂತ ಹೇಳ್ತಾರೆ. ಅದ ನಂತರ ಸ್ಪೀಚ್ ಮಾಡ್ತಾರೆ. ಅಲ್ಲಿ ಒಂದು ಐದೇ ಒಂದು ಪದಗಳನ್ನ ಮಾತಾಡ್ತಾರೆ.
My sisters and brothers of America. ಕೇವಲ ಒಂದು ಐದು ಪದಗಳಿಗೆ ಈ ಸರಿ ಸುಮಾರು ಎರಡೂವರೆ ನಿಮಿಷಗಳ ಕಾಲ ಚಪ್ಪಾಳೆಯನ್ನ ಬೀಳ್ತದಲ್ಲ, ಅವರೊಂದು ಯಾವ ರೀತಿ ಅವರ ಒಂದು ಅವರೊಂದು ವ್ಯಕ್ತಿತ್ವ ಆಗಿರ್ಬೋದು, ಅವರಲ್ಲಿ ಒಂದು ಬರ್ತಾ ಇಂಥ ಚಿಂತನೆಗಳು, ಅವರಲ್ಲಿ ಒಂದು ಮಾತಾಡೋಂಥದ್ದು ಸಭಾ ಯಾವ ರೀತಿ ಅಂತ ನಾವು ಅರ್ಥ ಮಾಡ್ಕೋಬಹುದು. ನಾನು ಈ ಸದ ಐದು ಪದಗಳನ್ನ ಮಾತಾಡಿದೆ, ನೀವು ಯಾರಾದ್ರೂ ಚಪ್ಪಾಳೆ ಹಾಕ್ತೀರಾ? ಇಲ್ಲ. ಆದ್ರೆ ಅದರ ವ್ಯಕ್ತಿತ್ವ ಯಾವ ರೀತಿ ಇತ್ತು, ಈ ಎರಡೂವರೆ ನಿಮಿಷಗಳ ಕಾಲ ಚಪ್ಪಾಳೆ ಬೀಳ್ತಂದ್ರೆ ಅರ್ಥ ಮಾಡ್ಕೋಬೇಕು ನಾವು ಅವ್ರು ಎಷ್ಟು ಒಂದು ವ್ಯಕ್ತಿತ್ವ ಉಳ್ಳವರಾಗಿದ್ರು, ಎಷ್ಟು ಒಂದು ಪಾಶ್ಚಿಮಾತ್ಯ ಇಡೀ ಪಾಶ್ಚಿಮಾತ್ಯವನ್ನೇ ಅವರ ಕಾಲ್ ಕಡೆಗೆ ಒಂದು ಇಟ್ಕೋತಾರಲ್ಲ ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಅಲ್ಲದೆ ಬರ್ತಾರೆ ಎಲ್ಲ ಒಂದು ಇಡೀ ಇಂಗ್ಲೆಂಡ್ ಆಗಿರ್ಬೋದು, ಹೊರ ದೇಶಗಳಿಗೆ ಸಂಚಾರವನ್ನ ಮಾಡಿ ಉಪನಿಷತ್ತುಗಳು, ಹಿಂದೂ ಧರ್ಮದ ಬಗ್ಗೆ ಎಲ್ಲ ಒಂದು ಉಪದೇಶಗಳನ್ನ ನೀಡಿ ಹೊಳ್ಳಿ ಭಾರತಕ್ಕೆ ಬರ್ತಾರೆ. ಬಂದ ನಂತರ ರಾಮಕೃಷ್ಣ ಮಿಷನ್ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಬಡವರಿಗೆ ಆಗಿರ್ಬೋದು, ರೋಗಿಗಳೇ ಆಗಿರ್ಬೋದು, ಎಲ್ಲರಿಗೂ ಉಪಚಾರವನ್ನ ಮಾಡುತ್ತಾ ಇಲ್ಲಿ ನಮ್ಮಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವಂತ ಯುವಕರಿಗೆ, ಮುಖ್ಯವಾಗಿ ಯುವಕರಿಗೆ ಯಾವ ರೀತಿ ಕುಗ್ತಾ ಇದ್ದಾರೆ, ಯಾವ ರೀತಿ ಅವರು ದೇಶದ ಚಿಂತನೆಯನ್ನ ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಸ್ರೆ ಆ ಗೋಸ್ಕರ ಅವರಲ್ಲಿ ಒಂದು ಕರೆಯನ್ನ ನೀಡ್ತಾರೆ. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಕರೆಯನ್ನು ನೀಡುವುದರ ಮೂಲಕ ನಮ್ಮ ಯುವಕರಲ್ಲಿ ಹುರಿದುಂಬಿಕೆಯನ್ನ ತುಂಬಿಸ್ತಾರೆ. ಅಲ್ಲದೆ ಇವರ ಒಂದು ವ್ಯಕ್ತಿ, ಇವರ ಒಂದು ಸ್ವಾಮಿ ವಿವೇಕಾನಂದರು ಬಗ್ಗೆ ಒಂದು ಯಾರು ಇನ್ನು ನೆಪೋಲಿಯನ್ ಬಗ್ಗೆ ಒಂದು ಹೇಳ್ತಾರೆ. ಒಬ್ಬ ನೆಪೋಲಿಯನ್ ಇಂಗ್ಲೆಂಡಿನ ಮೇಲೆ ದಾಳಿ ಮಾಡಕ್ಕೋಸ್ಕರ ತನ್ನ ಒಂದು ಲಕ್ಷ ಜನದ ಸೈನ್ಯವನ್ನ ಕಟ್ಟಿಕೊಂಡಿರ್ತಾನೆ. ಆ ಒಂದು ಒಂದು ಲಕ್ಷ ಜನದ ಸೈನ್ಯ ಇಂಗ್ಲೆಂಡಿನ ಮೇಲೆ ದಾಳಿ ಮಾಡ್ಬೇಕಂದ್ರೆ ಆ ಇಂಗ್ಲೆಂಡಿನವರು ಎರಡು ಲಕ್ಷ ಜನ ಇರ್ತಾರೆ. ಆ ಎರಡು ಲಕ್ಷ ಜನರ ಮೇಲೆ ಬರೀ ಕೇವಲ ಒಂದು ಲಕ್ಷ ಜನರು ಯಾವ ರೀತಿ ಯುದ್ಧ ಮಾಡಬೇಕು ಅಂತ ಕಿಸ್ರೆ ಒಂದು ನೆಪೋಲಿಯನ್ ಹತ್ರ ಬಂದು ಕೇಳಿದಾಗ ನೆಪೋಲಿಯನ್ ಹೇಳ್ತಾನೆ, ನಾನೇ ಒಂದು ಲಕ್ಷ ಜನ ಸಮ ಇದ್ದೀನಿ, ನೀವು ಒಂದು ಲಕ್ಷ, ಇಬ್ರು ಎರಡು ಲಕ್ಷ ಜನ ಹೋಗಿ ಇಂಗ್ಲೆಂಡಿನ ಮೇಲೆ ಯುದ್ಧವನ್ನ ಮಾಡೋಣ ಅಂತ ಕಿಸ್ರೆ ಹೇಳ್ಕಿಸ್ರೆ ಹೋಗ್ತಾನೆ, ಯುದ್ಧವನ್ನ ಮಾಡ್ತಾರೆ. ಆದ್ರೆ ಕಲೆ ಕಡೆಗೆ ನೆಪೋಲಿಯನನ್ನ ಬಂಧಿಸ್ತಾರೆ. ಬಂಧಿಸಿ ಅವನನ್ನ ಗಲ್ಲಿಗೆ ಏರಿಸುವ ಸಮಯ ಬರ್ತದೆ. ಆ ಒಂದು ಸಮಯದಲ್ಲಿ ಅಲ್ಲಿ ಒಂದು ಜೈಲಾಧಿಕಾರಿ ಬಂದು ಕೇಳ್ತಾರೆ, ಇಲ್ಲ ನಿನಗೊಂದು ಚಿಂತನೆ ಇಲ್ವಾ, ನಿನಗೆ ಭಯ ಇಲ್ವಾ, ನಿನ್ನನ್ನ ಗಲ್ಲಿಗೆ ಏರಿಸ್ತಾ ಇದ್ದೀವಿ, ಆದ್ರೂ ನಿನ್ನ ಭಯ ಇಲ್ಲ ಹುಟ್ಟುತ್ತಾ ಇಲ್ವಾ ಅಂತ ಕೇಳಿದಾಗ ಅವಾಗ ನೆಪೋಲಿಯನ್ ಒಂದೇ ಒಂದು ಉತ್ತರವನ್ನ ನೀಡ್ತಾನೆ. ನಾನು ಏನ್ ನೀವು ಗಲ್ಲಿಗೇರಿಸುವ ಸಮಯದಲ್ಲಿ ನಾನು ಏನಾದರೂ ತಪ್ಪಿಸ್ಕೊಂಡು ಹೋಗಿದ್ದೇನೆ, ಆದ್ರೆ ಇಡೀ ಒಂದು ಸೈನ್ಯವನ್ನ ಕಟ್ಟಿಕೊಂಡು ಮತ್ತೆ ಇಂಗ್ಲೆಂಡಿನ ಮೇಲೆ ದಾಳಿ ಮಾಡ್ತೀನಿ, ಇಂಗ್ಲೆಂಡಿನ ಮೇಲೆ ದಾಳಿಯನ್ನ ಮಾಡಿ ಇಂಗ್ಲೆಂಡಿನ ವಶಪಡಿಸ್ಕೊಂಡು ಇದರಲ್ಲಿ ಯಾವ ಒಂದು ಪ್ರದೇಶವನ್ನ ನನ್ನ ರಾಜಧಾನಿಯಾಗಿ ಮಾಡ್ಕೊಳ್ಳಿ ಅಂತ ಕಿಸರಿ ಹೇಳ್ತಾನೆ. ಅಂದ್ರೆ ಅವರಲ್ಲಿರುವಂತ ಧೈರ್ಯ, ಅವನಲ್ಲಿರುವಂತ ಒಂದು ಆತ್ಮಸ್ಥೈರ್ಯ ಎಂಥದನ್ನ ನಾವು ತಿಳ್ಕೊಬೇಕಾಗ. ಅದೇ ರೀತಿ ಒಂದು ಆತ್ಮಸ್ಥೈರ್ಯ ನಮ್ಮ ವಿವೇಕಾನಂದರ ಮೇ ಯುವಕ ವಿವೇಕಾನಂದರಿಗೆ ಇರ್ತದೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಯುವಕರ ಮೇಲೆ ಅವರು ಬಹಳ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಅವಾಗ ಅವ್ರು ಕೇಳಿದ ಕೇವಲ ಕೇವಲ ಹತ್ತೇ ಯುವಕ ಯುವತಿಯರನ್ನ, ಅದು ಎಂತ ಯುವಕ ಯುವತಿಯರನ್ನ, ಸಾಧಾರಣ ಯುವಕ ಯುವತಿಯರನ್ನಲ್ಲ, ಕಬ್ಬಿಣದಂತ ಮಾಂಸಖಂಡವನ್ನು ಹೊಂದಿರಬೇಕು, ಉಕ್ಕಿನಂತ ನರಮಂಡಗಳನ್ನ ಹೊಂದಿರಬೇಕು, ಆ ಮಿಂಚಿನಂತ ಬುದ್ಧಿಶಕ್ತಿಯನ್ನು ಹೊಂದಿರಬೇಕು, ವಿದ್ಯುತ್ತಿನಂತ ಇಚ್ಛಾಶಕ್ತಿಯನ್ನ ಹೊಂದಿರಬೇಕು. ಅಗೋ ಬೆಟ್ಟ ನೋಡಂದ್ರೆ ಸ್ವಾಮಿ ಬೆಟ್ಟ ನೋಡ್ಕೊತ ನಿಂದಿರಬಾರ್ದಂತೆ, ಸ್ವಾಮಿ ಅದ ಬೆಟ್ಟವನ್ನ ಪುಡಿ ಮಾಡ್ಲ ಅಂತ ಕೇಳ್ಬೇಕಂತೆ. ಅಗೋ ದೇಶ ನೋಡು ಅಂದ್ರೆ ದೇಶವನ್ನ ನೋಡಿ ನಿಂತ್ಕೋಬಾರ್ದಂತೆ, ಸ್ವಾಮಿ ಆ ದೇಶವನ್ನ ಕಟ್ಲ ಅಂತ ಕಿಸರೆ ಕೇಳ್ಬೇಕಂತ. ಅಂತ ಒಂದು ಆ ಸ್ಫೂರ್ತಿದಾಯಕಗಳನ್ನ ಬಿತ್ತುತ್ತಾ ಇದ್ರು, ಅಂತ ಒಂದು ಯುವಕರನ್ನ ಬೇಡಿದ್ರು ಅವಾಗ ಸ್ವಾಮಿ ವಿವೇಕಾನಂದರು. ಆದ್ರೆ ಸ್ವಾಮಿ ವಿವೇಕಾನಂದರು ಬೇಡಿದಂತ ಹತ್ತು ಯುವಕರು ಅವಾಗ ಸಿಕ್ಕಿಲ್ಲವೇನೋ, ಅದನ್ನ ದುರಾದೃಷ್ಟವಶಾತ. ಅಲ್ಲದೆ ಸ್ವಾಮಿ ವಿವೇಕಾನಂದರು ಆ ಕೊನೆಗೆ ಯುವಕರ ಒಂದು ಯುವಕರನ್ನ ಹುರಿದುಂಬಿಸುವುದಾಗಿರ್ಬೋದು, ಅವರನ್ನ ವಿಚಾರಧಾರೆಗಳನ್ನ ಬಿತ್ತಿ ಈ ದೇಶಕ್ಕಾಗಿ ಏನು ಕೊಡುಗೆ ಕೊಡಬೇಕು, ಈ ದೇಶ ಯುವಕರಿಂದ ನಿಂತೈತಲ್ಲ ಅಂತ ಕಿಸಿರೆ ಹೇಳೋದ್ರ ಮೂಲಕ ಎಲ್ಲರೂ ಯುವಕರು ಈ ಒಂದು ಇಂದಿನ ದೇಶದ ಬಗ್ಗೆ ಕಾಳಜಿಯನ್ನು ವಹಿಸಿ ದೇಶವನ್ನು ಕಟ್ಟುವಲ್ಲಿ ಎಲ್ಲರೂ ಸದೃಢವಾಗೋಣ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ನಮಸ್ಕಾರ.